ದೇಶದಲ್ಲಿ ಮತ್ತು ಈ ರಾಜ್ಯದಲ್ಲಿ ಮತ್ತು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಮತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಶಿಖರ್ಕ್ನಾ ಅವರನ್ನ ಗೆಲ್ಲಿಸುವ ಒಂದು ಉದ್ದೇಶದಿಂದ ಈ ಪತ್ರಿಕಾ ಪತ್ರಿಕಾಗೋಷ್ಠಿಯಲ್ಲಿ ಕರೆಯಾಗಿತ್ತು ಅದೇ ರೀತಿಯಾಗಿ ಈ ಎರಡು ಮೂರು ದಿನಗಳ ಹಿಂದೆ ಪತ್ರಿಕಾ ಮಾಧ್ಯಮದಲ್ಲಿ ಓರ್ವ ಬಿ ಜೆ ಪಿ ಮುಖಂಡರು ಆಗಿರ್ತಕ್ಕಂಥ ಕಾಟಪ್ಪ ತಂಬಳಿ ಅವರು ನಾನು ಬಿ ಜೆ ಪಿ ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರುವುದಿಲ್ಲ ಕಾಂಗ್ರೆಸ್ ಪಕ್ಷದ ಬೆಂಬಲದ ಅಭ್ಯರ್ಥಿ ಅಂತ ರಾಸಿಖರ್ ಹಿಟ್ನಾಳ್ ಅವರು ಅವರಿಗೆ ಮಾತ್ರ ನಾನು ಬೆಂಬಲ ಅಂತ ಹೇಳಿ ಎರಡು ಮೂರು ದಿನಗಳನ್ನ ಪತ್ರಿಕೆಯಲ್ಲಿ ಹರಿದಾಡ್ತೇನೆ ಅದಕ್ಕೆ ಅವರಿಗೆ ರಾಶಿಖರ್ಟ್ನಾಳ್ ಅವರಿಗೆ ಬೆಂಬಲ ನೀಡ್ತಕ್ಕಂಥದ್ದು ಸ್ವಾಗತಾರ್ಹ ಅವರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು ಆದರೂ ಬಿ ಜೆ ಪಿ ಪಕ್ಷವನ್ನು ಕರೆದು ಕಾಂಗ್ರೆಸ್ ಪಕ್ಷವನ್ನು ಸೇರೋದಿಲ್ಲ ಅಂತೇನು ಏನು ಅಂತ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ ಬಾ ಅಂತ ಕರೆದ ವ್ಯಕ್ತಿಗಳು ಯಾರು ಅವ್ರನ್ನ ಇದು ನಮ್ಮ ಪ್ರಶ್ನೆ ಕಾಂಗ್ರೆಸ್ ಪಕ್ಷದಲ್ಲಿ ಯಲಬುರ್ಗ ವಿಧಾನಸಭಾ ಕ್ಷೇತ್ರದ ಅದು ವಿಶೇಷವಾಗಿ ಅವರಿಗೆ ಯಲ್ಬುರ್ಗ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದಲ್ಲಿ ಅವರಿಗೆ ಸ್ಥಾನಮಾನವೂ ಇಲ್ಲ ಜಾಗವನ್ನು ಕೊಡೋದಿಲ್ಲ ಅವ್ರು ನಮ್ಮ ಪಕ್ಷಕ್ಕೂ ಕೂಡ ನಾವು ಸೇರಿಸ್ಕೊಳ್ಳೋದಿಲ್ಲ ಅದಕ್ಕೆ ಅವರು ನಾ ಸೇರೋದಿಲ್ಲ ಅಂತೇಳಿ ತಾವೇ ಮುಂಚಿತವಾಗಿಲ್ಲ ಅವ್ರು ಸೇರಿಸ್ಕೊಳ್ತೀವಿ ಅಂತ ಹೇಳಿದ್ರು ಭಾರತ ಕರೆದಂಥ ವ್ಯಕ್ತಿ ಯಾರು ಅದಕ್ಕೆ ಅವರ ಅವಶ್ಯಕತೆ ನಮ್ಮ ಪಕ್ಷಕ್ಕೆ ಇಲ್ಲ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಅವರ ಅವಶ್ಯಕತೆ ಇಲ್ಲ ಅವ್ರು ನಮ್ಮ ಪಕ್ಷಕ್ಕೆ ಬರೋದು ಕೂಡ ನಾವು ವಿರೋಧ ಮಾಡ್ತೀವಿ ಸಪೋರ್ಟ್ ಮಾಡ್ತಂದ್ರೆ ನಾವು ಆಶೆ ನಮ್ಗೆ ಏನೋ ಗೆಲ್ಲಬೇಕು ನಮ್ಮ ಅಭ್ಯರ್ಥಿ ಗೆಲ್ಲಬೇಕು ಅವ್ರಿಗೆ ಪ್ರಾಬ್ಲಮ್ ಇಲ್ಲ

ಒಂದಿ ನಿಮ್ಮ ಒಂದು ಒಂದು ಹೇಳಿಕೆ ಪ್ರಕಾರ ಅವರು ಊಹಾಪೋಹವಾಗಿ ನಿಮ್ಮ ಒಂದು ಕಾಂಗ್ರೆಸ್ ಕಾರ್ಯಕರ್ತರಾಯ್ತು ಬಾ ಅಂತ ಕರೆದಿಲ್ಲ ಅವ್ರು ಏನೋ ಒಂದು ಈಗ ಬಿಜೆಪಿ ಅವ್ರಿಗೆ ಅದ್ರಲ್ಲಿ ಏನೋ ತಮ್ಮ ಪಕ್ಷದಲ್ಲಿ ಏನು ಇದು ಬಂದಾಗ ಗೊತ್ತಿಲ್ಲ ಈಗ ಈ ಎಲೆಕ್ಷನ್ ಬಂದತ್ತೆ ಅಂತ ಹೇಳ್ಬಿಟ್ಟು ಎಲ್ಲಿ ಅವಕಾಶಗಳು ಇರ್ತಾವೆ ಅವಕಾಶವಾದಿಗಳಿಗೆ ನಮ್ಮಲ್ಲಿ ಸ್ಥಾನಮಾನ ಇಲ್ಲ ಅವರು ಅವಕಾಶವಾದಿಗಳು ರಾಜಕಾರಣಿಗಳಿಗೆ ನಮ್ಮ ಪಕ್ಷದಲ್ಲಿ ಸ್ಥಾನಮಾನ ಇಲ್ಲ ಅವಕಾಶವಾದಿಗಳು ಬೇರೆ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ರು ತಮ್ಮ ಪತ್ನಿ ಮತ್ತು ತಾವು ಈ ಮತ್ತೆ ಬಿಜೆಪಿ ಅವರು ಸೋತಿದ್ದಾರೆ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಇದ್ದೀವಿ ನಾವು ಅಲ್ಲಿ ಮತ್ತೆ ನಾವು ಸೇರ್ಪಡೆ ಲಾಭ ಪಡ್ಕೋಬೇಕಂತ ವ್ಯಕ್ತಿಗಳಿಗೆ ನಮ್ಮ ಪಾರ್ಟಿಯಲ್ಲಿ ಅವಕಾಶ ಇಲ್ಲ ನಮ್ಮ ಸಾಹೇಬ್ರ ಅಂಥವ್ರಿಗೆ ಮನ್ನಣೆ ಕೊಡೋದಿಲ್ಲ ಒಟ್ಟಾರೆ ಅಭಿಪ್ರಾಯನೂ ಏನು ನಿಮ್ಮ ಸಾಹೇಬರ ಅಭಿಪ್ರಾಯನೋ ಇದು ನಮ್ಮ ವೈಯಕ್ತಿಕ ಅಭಿಪ್ರಾಯ ನಿಮ್ಮ ಮುಖಾಂತರ ನಾವು ಬರ್ತೀವಿ ಅಂದ್ರೆ ನಮ್ಮ ಸಾಹೇಬ್ರಿಗೆ ನಾವು ಕಾರ್ಯಕರ್ತರು ಬೇಡ ಅಂತ ಹೇಳ್ತೀವಿ ಮನವರಿಕೆ ಮಾಡ್ತೀವಿ ಸಾಹೇಬ್ರ ತಮಗೆ ಏಕ ವರ್ಷದಲ್ಲಿ ಮಾತಾಡಿದಾರೆ ನಮ್ಮ ಐದು ಯಾಕಂತ ಸಿದ್ದರಾಮಯ್ಯ ಸಾವಿರ ಬಂದಾಗ ತಮ್ಮ ಒಂದು ಸ್ಟೇಜಲ್ಲೇ ಅವರು ಈ ಥರ ಮಾಡಿ ನಮ್ಗೆ ಅವತ್ತಿಗೆ ಕಪ್ಪು ಚುಕ್ಕಿತ್ತಂದ್ರೆ ಅಂಥವ್ರಿಗೆ ಪಾರ್ಟಿಗೆ ಯಾಕೆ ಸೇರಿಸಿ ಸಾಕು ನಾವು ಇದೀವಿ ನಾವು ಬಲ ನಿಮ್ಮನ್ನು ಒಟ್ಟಾರೆ ಬೆಂಬಲ ಬೇಕಾದ್ರೆ ಮಾಡಲಿ ಗೆಲ್ಲುವ ಸಲುವಾಗಿ ಆದರೆ ನಮ್ಮಲ್ಲಿ ಸ್ಥಾನಮಾನಗಳು ಏನಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀರಿ ನೀವು ಒಟ್ಟಾರೆ ಅವ್ರು ಬರ್ತೀನಿ ನಾವು ಪಕ್ಷದಾಗ ಪಕ್ಷದ ಸಿದ್ಧಾಂತಕ್ಕೆ ಇರ್ತೀನಿ ಅಂತ ಇವಾಗ ಒಳ್ಳೆ ಬಂದು ಒಪ್ಪಿಗೆ ಅವ್ರನ್ನ ನೀವು ಸೇರಿಸಿ ನಿಮ್ಮ ಪಕ್ಷದಲ್ಲಿ ಸೇರಿಸಿಕೊಳ್ಳುವಂಥ ಇದು ಇಲ್ಲ ಒಟ್ಟಾರೆ ಅವ್ರಿಗೆ ಏನು ಹೇಳೋಕೆ ಇಷ್ಟಪಡ್ತೀರಿ ಪಕ್ಷದಿಂದ ಅವ್ರಿಗೆ ಏನು ಹೇಳ್ತೀರಿ